ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಗುರು, ಇವತ್ತು ನಮ್ಮ ಆರ್ ಸಿ ಬಿ ವರ್ಸಸ್ ಬೆಂಕಿ ಮ್ಯಾಚ್ ಎಸ್ ಆರ್ ಎಚ್ ಗುರು. ಏನು ಗುರು ಮ್ಯಾಚ್ ಇಂಥ ಎಡ್ಜಲ್ಲಿ ಕೂತ್ಕೊಂಡು ನೋಡೋ ಥರ ಮಾಡ್ತಾಯಿತ್ತು. ಮಾತಾಡೋಣ ಅದ್ರ ಬಗ್ಗೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಶುರು ಮಾಡೋಣ ಗುರು. ಆರ್ ಸಿ ಬಿ ಸೋಲಿ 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 ಅಂತ ತುಂಬ ಜನ ಕಾಯ್ಕೊಂಡು ಕುಂತಿದ್ರೆ ಇವಾಗ ಖುಷಿನಾ ಗುರು ನಿಮಗೆ? ತುಂಬ ಜನ ಕಾಯ್ತಾ ಇರ್ತಾರೆ ಆರ್ ಸಿ ಬಿ ಸೋಲಿ ಅಂತ. ಅದಕ್ಕೋಸ್ಕರನೇ ಅವ್ರಿಗೋಸ್ಕರ ಹೇಳ್ತಾ ಇರೋದು ಏನಂತಂತಾರೆ ಗುರು, ನೀವು ಎಷ್ಟೇ ಕಾಯ್ದ್ರು ಅವ್ರು ಎಷ್ಟೇ ಸರಿ ಸೋತ್ರೂ ಆರ್ ಸಿ ಬಿ ರೇಂಜ್ ಅಂತೂ ಯಾವತ್ತೂ ಚೇಂಜ್ ಆಗಲ್ಲ. ಯಾಕೆಂದರೆ ಇವತ್ತು ಚೇಸ್ ಮಾಡಿರೋ ರನ್ ಹಂಗಿದೆ, ಅರ್ಥ ಆಯ್ತಾ? ಆರ್ ಸಿ ಬಿ ರೇಂಜ್ ಯಾವತ್ತೂ ಚೇಂಜ್ ಆಗಲ್ಲ, ಆ ರೇಂಜ್ ಹಂಗೆ ಇರುತ್ತೆ. ಆ ರೇಂಜ್ ದಾಟಕ್ಕೂ ಬಿಡ ಏನು ಅದನ್ನು ರೀಚ್ ಮಾಡೋಕ್ಕೂ ಯಾರಿಗೂ ಬಿಡಲ್ಲ ಅಂತಲೇ ಹೇಳ್ಬೋದು. ಬಟ್ಟು ನಮ್ಮ ಆರ್ ಸಿ ಬಿ ಇವತ್ತು ಬೆಂಕಿ ಥರನೇ ಆಡ್ತು, ಬಟ್ ಸೋಲ್ತು. ಬಟ್ ಒಂದು ಅಜೀಬಾಗಂತೂ ಸೋಲಿಲ್ಲ. ಅವನ ಅಜ್ಜಿ ಹೆಂಗೆ ಅಂತಂದರೆ, ಇವ್ರು ಹೊಡೆದಿರೋದು ಇನ್ನೂರ ಎಂಬತ್ತೇಳಕ್ಕೆ ನಾವು ನೂ ಇನ್ನೂರಕ್ಕೆ ಆ ಥರ ಈ ಥರ ಔಟ್ ಆಗಿಲ್ಲ. ಒಂದು ರೇಂಜಿಗೆ ಜಸ್ಟ್ ಎಷ್ಟು ಇಪ್ಪತ್ತೈದು ರನ್ನಿಂದ ಸೋತಿದ್ದೀವಿ ಅಷ್ಟೇ. ಅದರಲ್ಲೂ ಒಂದು ಗುಡ್ ಟಫ್ ಕಾಂಪಿಟೇಷನ್ ಅಂದರೆ ಈ ಚೇಸ್ ಮಾಡಿರೋದ್ರಲ್ಲೂ ಇವಾಗ ರೆಕಾರ್ಡ್ ಮಾಡಿದ್ದೀವಿ ಇನ್ನೂರ ಅರವತ್ತೇಳು ರನ್ನು. ಇದುವರೆಗೂ ಯಾರೂ ಚೇಸ್ ಮಾಡಿಲ್ಲ, ಆರ್ ಸಿ ಬಿನೇ ಇದೇ ಫಸ್ಟ್ ಟೈಮ್ ಚೇಸ್ ಮಾಡಿರೋದು ಅಲ್ಲಿವರೆಗೂ ಇನ್ನೂರ ಅರವತ್ತೆರಡು. ಅವ್ರು ಹೊಡೆದಿರೋದು ಇನ್ನೂರ ಎಂಬತ್ತೇಳೇ ಇರ್ಬೋದು, ನಾವು ಇನ್ನೂರ ಅರವತ್ತೆರಡು ಹೊಡೆದಿದ್ದೀವಿ. ಅದು ಒಂಥರ ಒಂದು ರೇಂಜಿಗೆ ರೆಕಾರ್ಡ್ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಅಂದ್ರೆ ಅಷ್ಟೇ ಗುರು, ನಾವೇನೇ ಮಾಡಿದ್ರು ಒಂದು ರೆಕಾರ್ಡ್ ಸೆಟ್ ಮಾಡ್ತೀವಿ ಅಂತ ಅದಕ್ಕೆ ಉದಾಹರಣೆ ಎಕ್ಸಾಂಪಲ್ ಇಲ್ಲೇ ಇದೆ. ಸೊ ಇನ್ನು ಎಸ್ ಆರ್ ಎಚ್ ಅವ್ರ ಬ್ಯಾಟಿಂಗ್ ಹೇಳಬೇಕು ಅಂತಂತಂದರೆ ಏನು ಗುರು ಅವ್ರದ್ದು ಸ್ಟಾರ್ಟು, ಅವನಜ್ಜಿ ಭಯಂಕರ ಸ್ಟಾರ್ಟ್ ಅವ್ರದ್ದು ಮಾತ್ರ. ಎಸ್ ಆರ್ ಎಚ್ ಅವ್ರದ್ದು ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ಡು ಅವರಿಬ್ಬರು ಮನುಷ್ಯನೇ ಅಲ್ಲ ಗುರು. ಟ್ರಾವಿಸ್ ಹೆಡ್ ಅಂತೂ ಅವ್ನು ಮನುಷ್ಯನೇ ಅಲ್ಲ, ಅವನು ನಾಯಿ ಹೊಡೆದಂಗೆ ಹೊಡಿತಿದ್ದಾರೆ. ಒಂದು ಎಂತೆಂಥ ಸ್ಟಾರ್ ಟೀಮ್ ಮೇಲೇ ಇವ ಹೈಯೆಸ್ಟ್ ಸ್ಕೋರ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಯಾರೆ. ಮೊನ್ನೆ ಮುಂಬೈ ಇಂಡಿಯನ್ಸಲ್ಲಿ ಹೊಡೆದಿದ್ರು ನಾಯಿ ಹೊಡೆದಂಗೆ, ಅದು ರೆಕಾರ್ಡ್ ಸೆಟ್ ಮಾಡಿದರು. ಇವಾಗ ನಮ್ಮ ಆರ್ ಸಿ ಬಿ ಅವರೇ ಯಾವಾಗ ರೆಕಾರ್ಡ್ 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 ಸೆಟ್ ಮಾಡೋದ್ರಲ್ಲಿ ನಂಬರ್ ಒನ್ನು. ಅವ್ರಿಗೆ ಈ ಸತಿ ಹೊಡೆದ್ಬಿಟ್ಟು ಬಿಸಾಕಿದ್ದಾರೆ, ಅವ್ರ ಮೇಲೆ ರೆಕಾರ್ಡ್ ಸೆಟ್ ಮಾಡಿಬಿಟ್ಟಿದ್ದಾರೆ. ಇವಾಗ I P ಎಲ್ಲಲ್ಲಿ ಇವ್ರದೇ ನಂಬರ್ ಒನ್ ಸ್ಕೋರ್ ಅಂತಲೇ ಹೇಳ್ಬೋದು, ಇನ್ನೂರ ಎಂಬತ್ತ ಏಳು. ಎಸ್ ಆರ್ ಎಚ್ ಅವರೇ ಇವಾಗ ಹೈಯೆಸ್ಟ್ ಸ್ಕೋರರ್ ಆಗಿದ್ದಾರೆ. ನಮ್ಮ ಆರ್ ಸಿ ಬಿ ಏನು ಕಡಿಮೆ ಇಲ್ಲ ಗುರು, ಅದನ್ನು ನಿಯರ್ಗಾದರೂ ಚೇಂಜ್ ಮಾಡಿ ಬಿಟ್ಟಿದ್ದಾರೆ, ಬಟ್ ಗೆದ್ದಿಲ್ಲ, ಬಟ್ ನಿಯರ್ಗಾದರೂ ಚೇಸ್ ಮಾಡಿದ್ದಾರೆ, ಇನ್ನೂರ ಅರವತ್ತೆರಡು ರನ್ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ಟು ಇನ್ನು ಟ್ರಾವಿಸ್ ಹೆಡ್ ಬಗ್ಗೆ ಮಾತಾಡಬೇಕು ಅಂತಂದರೆ ನೂರ ಎರಡು ರನ್ನು ಗುರು, ನಲವತ್ತೊಂದು ಬಾಲ್ಗೆ ಏಳು ಫೋರು ನಾಲ್ಕು ಸಿಕ್ಸು ರುಬ್ಬಿ ಬಿಸಾಕ್ಬಿಟ್ಟಿದ್ದಾನೆ. ಪವರ್ ಪ್ಲೇಲಿ ಇವರಿಬ್ಬರು ಆಡಿದ್ರು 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 ಈ ಥರ ಸ್ಟಾರ್ಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಬಟ್ಟು ನಮ್ಮ ಆರ್ ಸಿ ಬಿ ಬೌಲಿಂಗು ಚೆನ್ನಾಗಿ ಬೀಳ್ತಾಯಿತ್ತು, ಸಖತ್ತಾಗಿ ಜಾಕ್ವಿಲ್ ಟೂ ಓವರ್ಸು ಸಖತ್ತಾಗಿ ಆಡಿಸಿದ್ರು. ಬಟ್ ಆದ್ರೂ ನಾಯಿ ಹೊಡೆದಂಗೆ ಹೊಡೆದ್ರು, ಇಲ್ಲ ಅಂತಲ್ಲ ಒಪ್ಕೊಬೇಕು. ಯಾಕಂದರೆ ನಮ್ಮ ಆರ್ ಸಿ ಬಿ ಅಂದ್ಬಿಟ್ಟು ಎಲ್ಲನೂ ತಲೆ ಮೇಲೆ ತೊಗೊಂಡೋಗೋಕ್ಕಾಗಲ್ಲ. ಸೋತಿದ್ದೀವಿ ಒಪ್ಕೊತೀವಿ, ಅವ್ರು ನಾಯಿ ಹೊಡೆದಂಗೆ ಹೊಡೆದಿದ್ರೆ ನಾವು ಒಪ್ಕೊತಾ ಇದ್ದೀವಿ. ಅದು ಬಿಟ್ಟರೆ ಇನ್ನು ಮರ್ಕ್ರಮು ಅವರು ಕ್ಯಾಮಿಯೋ ರೋಲ್ ಥರ ಬಂದು ನಾಯಿ ಹೊಡೆದಂಗೆ ಹೊಡೆದ್ರೆ. ಇನ್ನು ಕ್ಲಾಸಿನ ಬಗ್ಗೆ ಮಾತಾಡಬೇಕಾ, ಮೊದಲೇ ಕ್ಲಾಸಿಕ್ ಲೆವೆಲ್ ಒಂದು ಅರವತ್ತೇಳು ರನ್ ಗುರು, ಮೂವತ್ತೊಂದು ಬಾಲ್ಗೆ ಬಂದು ನಾಯಿ ಹೊಡೆದಂಗೆ ಹೊಡಿತಾನೆ ಅವನು.
ಇದೊಂಥರ ಹೇಗೆ ಬೇಜಾರಾಗ್ಬಿಡೋದು. ಯಾಕೆಂತಂದರೆ ಆರ್ ಸಿ ಬಿ ಬೌಲಿಂಗಲ್ಲಿ ಯಾರೂ ಇಲ್ಲ. ಈ ಥರ ಒಂದು ಕಡೆ ಬ್ಯಾಟಿಂಗ್ ಆಡಿದ್ರೆ ಈಗ ನೋಡಿದ್ರೆ ವೈಫಲ್ಯ ಏನಂತಂದರೆ ಬ್ಯಾಟಿಂಗ್ ರೇಂಜ್ ಇದ್ದರೆ ಬೌಲಿಂಗ್ ಫುಲ್ಲು ಹೋಗಿ ತೋಪಿಡ್ಸ್ಕೊಂಡು ಹೋಗಿರ್ತದೆ. ಸೊ ಹಿಂಗಾಗಿ ಹಂಗಾಗಿ ನಮ್ಮ ಆರ್ ಸಿ ಬಿ ಬೌಲರ್ಸ್ ಯಾರು ಸ್ಟ್ಯಾಂಡ್ ಕೊಡೋಕ್ಕಾಗಿಲ್ಲ. ನಾಯಿಗೆ ಹೊಡೆದಂಗೆ ಹೊಡೆದು ನಾಯಿಗಿನ ಒಂದು ಏಟ್ಗೆ ಜಾಸ್ತಿನೇ ಹೊಡೆದು ಬಿಟ್ಟಿದ್ದಾರೆ ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ ಇವತ್ತು. ಎಸ್ ಆ್ಯಕ್ಚುಲಿ ನಮ್ಮ ಏನು ಆರ್ ಸಿ ಬಿ ಬೌಲಿಂಗ್ ಬ್ಯಾಟಿಂಗಲ್ಲಿ ಯಾರ್ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿದಾರೋ ಅದೇ ಥರ ಆರ್ ಸಿ ಬಿ ಇವರ ಬೌಲಿಂಗಲ್ಲೂ ಐವತ್ತು ಐವತ್ತೈದು ರನ್ ಹೊಡೆಸ್ಕೊಂಡು ಅವರು ಒಂಥರ ರೆಕಾರ್ಡೇ ಸೆಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಡೋದು. ಇನ್ನು ಜಸ್ಟ್ ಒಂದು ಎಸ್ ಆರ್ ಎಚ್ ಅಲ್ಲಿ ಒಂದು ಕ್ಯಾಮಿಯೋ ರೋಲು ಮಾಡಿದ್ದಾರೆ. ಅವ್ರು ಯಾರು ಅಂತಂದರೆ ಸಮದ್ದು ಹತ್ತು ಬಾಲ್ಗೆ ಮೂವತ್ತೇಳು ರನ್ ಹೊಡೆದು ಇವತ್ತು ಒಂಥರ ಬೆಸ್ಟ್ ಕ್ಯಾಮಿಯೋ ಅಂತಲೇ ಹೇಳ್ಬೋದು ಸಮದ್ ಅವ್ರದ್ದು. ಮೂವತ್ತೇಳು ರನ್ ಗುರು, ಬರೀ ಜಸ್ಟ್ ಹತ್ತು ಬಾಲ್ಗೆ ಹೊಡೆದ, ನಾಯಿಗೆ ಹೊಡೆದಂಗೆ ಹೊಡೆದ ಹೊಡೆದ ಭಯಂಕರ ಹೊಡೆದ ಮಾತ್ರ. ಇನ್ನು ನಮ್ಮ ಆರ್ ಸಿ ಬಿ ಬೌಲಿಂಗ್ ಬಂತಂದರೆ ಅದೇ ಹೇಳಿದ್ನಲ್ಲ, ಜಾಕ್ will ಅವ್ರದ್ದಿಬ್ಬರು ಬಿಟ್ಟರೆ, will Jack ಬಿಟ್ಟರೆ ಇನ್ಯಾರ್ದು ಅಂತ ಬೌಲಿಂಗ್ ಬಿದ್ದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಬಂತು ಅಂದರೆ ಗುರು, ನಾವೇನು ಕಡಿಮೆ ಇಲ್ಲ ಗುರು, ನೀವು ಇನ್ನೂರ ಎಂಬತ್ತೇಳು ಹೊಡೆದಿದ್ದೀರಾ, ನಾವು ಅದನ್ನು ಚೇಸ್ ಮಾಡ್ತೀವಿ ಅಂತಲೇ ಸ್ಟಾರ್ಟ್ ಮಾಡಿದ್ರು. ಬಟ್ ಅವನ ಅಜ್ಜಿ ಆಗಲಿಲ್ಲ. ಒಂದು ರೇಂಜಿಗಂತೂ ಕಾಂಪೀಟ್ ಮಾಡಿದ್ದಾರೆ, ಬಟ್ ಅಷ್ಟು ಫುಲ್ಲು ಇವತ್ತು ಚೇಸ್ ಮಾಡೋಕ್ಕಾಗದೇ ಇದ್ರೂ ಸೋತಿರ್ಬೋದು, ಬಟ್ ಒಂದು ರೇಂಜ್ಗಾದರೂ ಚೇಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೊಹ್ಲಿ ನಲವತ್ತೆರಡು ಮತ್ತು ಡುಪ್ಲೆಸಿಸ್ ಅರವತ್ತೆರಡು, ಇವರಿಬ್ಬರು ಯಾವ ಥರ ಕಾಂಬೋ ಸ್ಟಾರ್ಟ್ ಮಾಡಿದ್ರು ಅಂದರೆ ಆಲ್ರೆಡಿ ಟು ಏಯ್ಟಿ ಸೆವೆನ್ ಅವ್ರು ಸೆಟ್ ಮಾಡಿಬಿಟ್ಟಿದ್ದಾರೆ. ನಾವು ಅದಕ್ಕೆ ರೇಂಜಿಗಾದರೂ ಸೆಟ್ ಮಾಡಬೇಕು ಅಂದ್ಬಿಟ್ಟು ಒಂದು ಒಳ್ಳೆ ಪವರ್ ಪ್ಲೇ ಎಲ್ಲ ಕಡೆ ಒಂದು ಒಳ್ಳೆ ಗುಡ್ ಸ್ಟಾರ್ಟೇ ಮಾಡ್ತಾಯಿದ್ರು, ಸಖತ್ತಾಗಿ ಮಾಡಿದರು ಕೂಡ. ಇನ್ನು ಒಂದು ಕಡೆ ಕೊಹ್ಲಿ ಔಟ್ ಆಗ್ತಿದ್ದಂಗೆ ಅದೊಂಥರ ಅಪ್ಸೆಟ್ ಆಗೋಯ್ತು ಗುರು, ತುಂಬ ಬೇಜಾರಾಯಿತು ಕೊಹ್ಲಿ ಔಟ್ ಆಗ್ತಿದ್ದಂಗೆ. ಇದ್ದಿದ್ರೆ ರುಬ್ಬಿರೋರು ಗುರು ಎಂಥ ಬ್ಯಾಟಿಂಗ್ ಸಖತ್ತಾಗಿ ಅಂತ, ಬಟ್ ಕೊಹ್ಲಿ ಔಟ್ ಆಗ್ಬಿಟ್ರು. ಅದು ಬಿಟ್ಟರೆ ನೆಕ್ಸ್ಟು ನಮ್ಮ ಡುಪ್ಲೆಸಿಸರು ಒಂದು ನಿಂತ್ಕೊಂಡು ಒಂದು ರೇಂಜ್ ಸೂಪರಾಗಿ ಆಡಿದ್ರು, ಒಂದು ಒಳ್ಳೆ ಸ್ಕೋರು ರನ್ ಮಾಡೋದಕ್ಕೆ ಸಾಧ್ಯನೂ ಆಯಿತು, ಅರವತ್ತೇಳು ರನ್ನು. ಇನ್ನು will Jack run out, ಅವ್ರು ಇವತ್ತು ಪರ್ಫಾರ್ಮ್ ಮಾಡೋರೇನೋ ರನ್ಔಟ್ ಆಗಿಲ್ಲ ಅಂದರೆ, ಬಟ್ಟು ಬ್ಯಾಡ್ ಲಕ್ ಏನೂ ಮಾಡೋಕ್ಕಾಗಿಲ್ಲ ಆರ್ ಸಿ ಬಿದು, ಸೊ ರನ್ಔಟ್ ಆಗಿಬಿಟ್ರು. ಇನ್ನು ಪಟಿದಾರ್ ಅಂತ ಆಡಿಲ್ಲ. ಇನ್ನು ನೋಡು ಗುರು ನಮ್ಮ ಡಿ ಕೆ ಅವನ ಅಜ್ಜಿ ಇವತ್ತು ಮ್ಯಾಚ್ ಯಾವ ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸಿದ್ರು ಅಂದರೆ ಎಸ್ ಆರ್ ಎಚ್ ಅವ್ರು ಆಲೇ ಬಾಯಿಗೆ ಬಂದಿತ್ತು ಅವ್ರಿಗೂ, ಏನು ಗುರು ಇಷ್ಟು ಹೊಡೆದ್ರು ಬಿಡ್ತಾ ಇಲ್ಲ ಇವರು, ಈ ರೇಂಜಿಗೆ ಆಲೇ ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಒಂದು ರೇಂಜ್ ತಗೊಂಬಂದಿದ್ದೆ ನಮ್ಮ ಡಿ ಕೆ ಅಂತ ಹೇಳ್ಬೋದು. ಎಂಬತ್ತ್ಮೂರು ರನ್ನು ತರ್ಟಿ ಫೈವ್ ಬಾಲ್ಸ್ಗೆ, ಅದರಲ್ಲಿ ಏಳು ಸಿಕ್ಸು ಐದು ಫೋರ್ ಗುರು. ಇವತ್ತು ಅಂದರೆ ಹೋಲ್ಸಲ ತ್ರೀ ಸಿಕ್ಸ್ಟಿಲಿ ಯಾವ್ಯಾವ ಥರ ಹೊಡಿಬೋದು, ಹೋಲ್ಸಲ ಎಲ್ಲ ಥರನೂ ಹೊಡೆದು ಬಿಟ್ಟಿದ್ದಾರೆ ನಮ್ಮ ಡಿ ಕೆ ಅಂತಲೇ ಹೇಳ್ಬೋದು. ಇವತ್ತು ಆ್ಯಕ್ಚುಲಿ ಡಿ ಕೆ ಇಲ್ಲ ಅಂದಿದ್ರೆ ಒಂದು ಇಷ್ಟು ಅಂದರೆ ಒಂದು ಚೇಸಬಲ್ ಸ್ಕೋರು ಆಗ್ತಾ ಇರಲಿಲ್ಲ, ಯಾಕೆಂದರೆ ಒಂದು ನಿಯರ್ಗೂ ಹೋಗ್ತಾ ಇರಲಿಲ್ಲ ನಾವು. ಬಟ್ಟು ಅದಕ್ಕೆ ಸಾಥ್ ಕೊಟ್ಟಿದ್ದೆ ಇವತ್ತು ರಾವತ್ತು, ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು, ಒಳ್ಳೆ ಸಾಥ್ ಕೊಟ್ಟರು ಡಿ ಕೆ ಡಿ ಕೆಗೂ. ಬಟ್ಟು ಏನು ಮಾಡೋಕ್ಕಾಗಲ್ಲ, ನಮ್ಮ ಆರ್ ಸಿ ಬಿ ಅವರು ಸೋತಿದ್ದಾರೆ. ಬಟ್ ಸೋತಿದ್ರೂ ರೆಕಾರ್ಡ್ ಮಾಡಿದ್ದಾರೆ. ಯಾಕೆಂದರೆ ಇದುವರೆಗೂ ಇಷ್ಟು ಸ್ಕೋರ್ನ ಯಾರು ಚೇಸ್ ಅಂದರೆ ಫುಲ್ಲು ರನ್ ಹೊಡೆದು ಗೆದ್ದಿಲ್ಲ. ಬಟ್ ಇಲ್ಲಿವರೆಗೂ ಒಂದು ಟಫ್ ಕಾಂಪೀಟ್ ಆದರೂ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಫೈನಲಾಗಿ ಒಂದು ಬೇಜಾರಿದೆ, ಯಾಕೆಂದರೆ ಒಂದೇ ಒಂದು ಗೆದ್ದಿದ್ದಾರೆ, ಇನ್ನೂ ಯಾವುದೇ ವಿನ್ನು ನಮಗೆ ಸಿಕ್ಕಿಲ್ಲ. ಅದರ ಬೇರೆ ನಮ್ಮ ಬೆಂಗಳೂರಲ್ಲೇ ಇವತ್ತು ಸೋತು ಬಿಟ್ಟಿದ್ದಾರೆ, ಅದೊಂದು ಬೇಜಾರು. ಸೊ ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಮ್ಯಾಚ್ ಆದರೂ ಕಮ್ಬ್ಯಾಕ್ ಮಾಡಿ ಅಂತ ಹೇಳ್ತಾ ಒಂದು ಫಿಂಗರ್ ಕ್ರಾಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇಡೀ ನಮ್ಮ ಕರ್ನಾಟಕದ ಜನತೆ ನಮ್ಮ ಆರ್ ಸಿ ಬಿಗೋಸ್ಕರ ಕಾಯ್ತಾ ಇದೆ, ಒಂದೇ ಒಂದು ವಿನ್ಗೋಸ್ಕರ ಕಾಯ್ತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ನಮ್ಮ ಆರ್ ಸಿ ಬಿ ಸೋತಿದ್ದಾರೆ, ಆದರೂ ಪರವಾಗಿಲ್ಲ, ನೋಡ್ತಾ ಇರಿ. ಬಾಯ್.